ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಫರ್ಟಿಲೈಸರ್ನ ನಿಮಗೆ ಹೇಳ್ತೀನಿ. ಅದನ್ನು ನಾವು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು, ಹಾಗೆ ಅದನ್ನು ಯಾವ ರೀತಿಯಾಗಿ ನಾವು ಗಿಡಗಳಿಗೆ ಕೊಡಬೇಕು, ಎಲ್ಲನೂ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಈ ಒಂದು ಫರ್ಟಿಲೈಸರ್ ಏನಿದೆಯಲ್ಲ ನಾನು ಹೇಳ್ತಾ ಇರೋದು, ಅದು ವೇಸ್ಟಾಗಿ ನಾವು ಹೆಚ್ಚಾಗಿ ಡಸ್ಟ್ಬಿನ್ನಲ್ಲಿ ಹಾಕ್ತೀವಿ. ಅದನ್ನು ನಾವು ತಗೊಂಡು ಗಿಡಗಳಿಗೆ ಯಾವ ರೀತಿಯಾಗಿ ಕೊಡಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಒಂದು ರೂಪಾಯಿನೂ ಖರ್ಚಿಲ್ಲದೆ ಇರುವಂಥ ಫರ್ಟಿಲೈಸರ್ ಇದು. ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ನೀವು ಗಿಡಗಳಿಗೆ ಹಾಕಿದ್ರೆ ನಿಮಗೆ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಗಿಡದ ತುಂಬ ಹೂಗಳು ಬರುತ್ತೆ. ಹಾಗೆಯೇ ನೀವು ಕಾಯಿ ಬಿಡೋ ಗಿಡ ಆಗಿರ್ಬೋದು, ನೀವು ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಯಾವುದಾದ್ರೂ ಶೋ ಪ್ಲ್ಯಾಂಟ್ಸು ಎಲ್ಲದಕ್ಕೂ ತುಂಬ ಒಳ್ಳೆಯ ಒಳ್ಳೆಯದಾದಂಥ ಫರ್ಟಿಲೈಸರ್ ಇದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ, ಎಲ್ಲರೂ ಡಸ್ಟ್ಬಿನ್ನಿಗೆ ಹಾಕ್ತಾನೇ ಇರ್ತಾರೆ. ಗೊತ್ತಿದ್ದವ್ರು ಮಾತ್ರ ಇದನ್ನು ಗಿಡಗಳಿಗೆ ಬಳಸ್ತಾರೆ. ನೀವು ಕೂಡ ಒಂದು ಸಾರಿ ಬಳಸಿ ನೋಡಿ ಅಂತ ಹೇಳ್ತೀನಿ ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಕಂಪ್ಲೀಟಾಗಿ ನೋಡಿ, ಅದು ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಮ ಗಿಡ ಬೆಳವಣಿಗೆ ಆಗ್ತಾ ಇಲ್ಲ, ಅದರಲ್ಲಿ ಮೊಗ್ಗು ಬರ್ತಾ ಇಲ್ಲ, ಕಾಯಿ ಬಿಡ್ತಾ ಇಲ್ಲ ಅನ್ ಅಂಥ ಗಿಡಗಳಿಗೂ ನೀವು ಈ ಒಂದು ಫರ್ಟಿಲೈಸರ್ನ ಆ್ಯಡ್ ಮಾಡ್ಕೋಬೋದು. ತುಂಬಾ ಒಳ್ಳೆಯ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಹೂವಿನ ಗಿಡಗಳು ಈಗ ಬೇಸಿಗೆ ಆಗಿರೋದ್ರಿಂದ ನೀವು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ತಿರ್ತೀರ. ನೀವೇನಾದರೂ ಕೆಮಿಕಲ್ ಫರ್ಟಿಲೈಸರ್ಗಳನ್ನ ಕೊಡ್ತಾ ಇದ್ದರೆ ಅದನ್ನು ದಯವಿಟ್ಟು ನಿಲ್ಲಿಸ್ಬಿಡಿ. ಯಾಕಂದರೆ ಕೆಮಿಕಲ್ ಫರ್ಟಿಲೈಸರ್ ಈ ಬೇಸಿಗೆನಲ್ಲಿ ಏನಾಗುತ್ತೆ, ಗಿಡಗಳನ್ನು ಸು ಸುಟ್ಟೋಗೋ ಥರ ಮಾಡುತ್ತೆ. ಸ್ವಲ್ಪ ನಾವು ಹಾಕೋದ್ರಲ್ಲಿ ಹೆಚ್ಚು ಕಡಿಮೆ ಆಯಿತು ಅಂದರೆ ಗಿಡ ಒಣಗೋಗ್ಬಿಡತ್ತೆ. ಅದೇ ನಾವು ಮನೆಯಲ್ಲೇ ಮಾಡಿರುವಂಥ ಫರ್ಟಿಲೈಸರ್ ಆಗಿರ್ಬೋದು ಅಥವಾ ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನ ನಾವು ಹೊರಗಡೆಯಿಂದಾದರೂ ತರಲಿ, ಅದರಿಂದ ಯಾವುದೇ ಥರ ಎಫೆಕ್ಟ್ ಬೀಳಲ್ಲ ಫ್ರೆಂಡ್ಸ್. ನೀವು ಗಿಡದಲ್ಲಿ ಕಾಯಿ ಬಿಟ್ಟಿದೆ ಅಂದರೂ ಕೂಡ ನೀವು ಮನೆಯಲ್ಲಿ ಮಾಡಿರುವಂಥ ಫರ್ಟಿಲೈಸರ್ ಹಾಕ್ಬೋದು, ಇಲ್ಲ ಹೊರಗಡೆಯಿಂದ ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಕೂಡ ತೊಗೊಂಡು ಬಂದು ಹಾಕಿದ್ರೂ ಏನೂ ಸಮಸ್ಯೆ ಆಗಲ್ಲ. ಅದು ಯಾವುದು ಅಂತ ಹೇಳಿದ್ರೆ ಮನೆಯಲ್ಲಿ ಫ್ರೀಯಾಗಿ ಸಿಗುವಂಥದ್ದು ಈ ಟೀ ಪೌಡ್ರು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಬೆಳಗ್ಗೆ ಒನ್ ಟೈಮ್ ಆದರೂ ಟೀ ಮಾಡೇ ಮಾಡ್ತಾರೆ. ಅದರಲ್ಲಿ ಡಿಕಾಕ್ಷನ್ನಲ್ಲಿ ಈ ಟೀ ಪೌಡ್ರ್ ಏನು ಉಳಿಯುತ್ತಲ್ಲ, ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ನೀವು ಫ್ರೆಶ್ ಟೀ ಪೌಡ್ರ್ ಕೂಡ ಯೂಸ್ ಮಾಡ್ಬೋದು, ಆದರೆ ಅದನ್ನು ಒಂದು ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಅದನ್ನು ನೆಕ್ಸ್ಟ್ ಯಾವತ್ತಾದರೂ ವಿಡಿಯೋ ಮಾಡ್ತೀನಿ. ಇವತ್ತು ಈ ವೇಸ್ಟ್ ಆಗಿರುವಂಥ ಟೀ ಪೌಡ್ರು ಅಂದರೆ ನಾವು ಇದನ್ನೇನು ಬಿಸಾಕ್ತಿರ್ತೀವಲ್ಲ, ಅದನ್ನೇ ನಾನು ಒಂದು ಎರಡು ನೀರಲ್ಲಿ ತುಂಬ ಚೆನ್ನಾಗಿ ತೊಳ್ಕೊಂಡು ಇದನ್ನು ಬಿಸಿಲಿಗೆ ಒಣಗಿಸ್ಕೊಂಡಿದ್ದೀನಿ ನಾನು. ಬಿಸಿಲಲ್ಲಿ ಒಣಗಿಸಿ ಈ ರೀತಿ ಪುಡಿ ಥರ ಇರುತ್ತೆ ಇದು. ಇದನ್ನು ಈ ರೀತಿಯಾಗಿ ಇಟ್ಕೋಬೇಕು. ಒಂದು ವರ್ಷ ಇಟ್ಟರೂ ಇದು ಹಾಳಾಗಲ್ಲ ಫ್ರೆಂಡ್ಸ್. ಇದು ನೀವು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೋಬೋದು.
ಇಲ್ಲ ಅಂದರೆ ನೀವು ಆವಾಗಿಂದ ಅವಾಗೆ ಕ್ಲೀನ್ ಮಾಡಿಬಿಟ್ಟು ಆವಾಗೇ ನೀವು ಪಾಟ್ಗೆ ಹಾಕಿದ್ರೂ ತೊಂದರೆ ಇಲ್ಲ. ಆ ರೀತಿಯಾಗೂ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನಾನೇನು ಮಾಡ್ತೀನಿ, ಈ ರೀತಿ ಒಂದು ಸ್ವಲ್ಪ ಒಣಗಿಸಿಟ್ಕೊಂಡಿರ್ತೀನಿ. ಇದನ್ನು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಕೆಡಲ್ಲ. ಇದರಲ್ಲಿ ನೀವು ಶುಂಠಿ ಏನಾದರೂ ಹಾಕಿದ್ದೀರಾ ಅಂದರೆ ಅದನ್ನು ಕೂಡ ನೀವು ಬಳಸ್ಕೋಬೋದು. ಅದು ಪೆಸ್ಟಿಸೈಡಾಗೂ ವರ್ಕ್ ಮಾಡುತ್ತೆ, ಆಮೇಲೆ ಫರ್ಟಿಲೈಸರಾಗೂ ಕೂಡ ವರ್ಕ್ ಆಗುತ್ತೆ ಅದು. ಆದರೆ ಏನಂದರೆ ಪೂರ್ತಿಯಾಗಿ ಡ್ರೈ ಆಗಿರಬೇಕು ಈ ರೀತಿಯಾಗಿ ಯೂಸ್ ಮಾಡಬೇಕಾದ್ರೆ. ಇದು ನೋಡಿ, ಇದನ್ನು ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ ಈ ಥರ ಟೀ ಪೌಡ್ರನ್ನು. ನಾನಿಲ್ಲಿ ಎಲ್ಲ ಡ್ರೈ ಮಾಡಿ ಇಟ್ಕೊಂಡ್ರೆ ಏನಾಗುತ್ತೆ, ನೀವು ವರ್ಷ ಪೂರ್ತಿ ಇಟ್ಕೊಳಕ್ಕೆ ಅವಕಾಶ ಇರುತ್ತೆ. ನೀವು ಡ್ರೈ ಮಾಡಿಲ್ಲ ಅಂದರೆ ಬೇಗ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಈ ಟೀ ಪೌಡ್ರನ್ನ ಒಂದು ಸ್ಪೂನ್ನಷ್ಟು ಈ ರೀತಿ ಪಾಟ್ ಸುತ್ತಲೂ ನಾವು ಹಾಕಬೇಕು. ಬೇರು ಕೆಳಗಡೆ ಹಾಕಕ್ಕೆ ಹೋಗಬೇಡಿ, ಬೇರೇನಿರುತ್ತಲ್ಲ ಅಲ್ಲೇ ಹೋಗಿ ನೀವು ಹಾಕಬಾರ್ದು. ಆದಷ್ಟು ಸ್ವಲ್ಪ ದೂರ ದೂರಕ್ಕೇ ಹಾಕ್ಕೊಳ್ಳಿ. ಇದನ್ನು ಮಣ್ಣನ್ನು ಒಂಚೂರು ನೀವು ತೆಗಿಬೇಕಾಗತ್ತೆ, ತೆಗೆದ್ಬಿಟ್ಟು ಹಾಕಿ. ಇಲ್ಲಾಂದರೆ ಈ ರೀತಿ ಹಾಕಿಬಿಟ್ಟು ಮಣ್ಣನ್ನು ಕೆಬ್ರಿ. ಇಲ್ಲಾಂದರೆ ಏನು, ನನ್ನ ಕೈಯಲ್ಲಿ ಒಂದು ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ನಾನು ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಹಾಕಿ ಹಾಕ್ಬೋದು. ತರಕಾರಿ ಗಿಡಗಳಿಗೆ, ಹೂವಿನ ಗಿಡಗಳಿಗೆ, ಹಣ್ಣಿನ ಗಿಡಗಳಿಗೆ, ಈಗ ತಾನೇ ನೀವು ಗಿಡನ ಹಚ್ಚಿದ್ದೀರ, ಒಂದು ಹತ್ತು ದಿನ ಆಗಿದೆ ಅಂದರೆ ಆ ಗಿಡಕ್ಕೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ಏನೂ ಸಮಸ್ಯೆ ಆಗಲ್ಲ. ನೀವು ಒಂದು ಸ್ಪೂನ್ ಹಾಕೋ ಬದಲಿಗೆ ಎರಡು ಸ್ಪೂನ್ ಹಾಕಿದ್ರೂ ಗಿಡಗಳಿಗೇನೂ ಲಾಸ್ ಇಲ್ಲ ಫ್ರೆಂಡ್ಸ್. ನೀವು ಕೆಮಿಕಲನ್ನು ಹಾಕಿದ್ರೆ ಮಾತ್ರ ಗಿಡಗಳು ಸುಟ್ಟೋಗುತ್ತೆ. ಈ ಥರದ್ದು ಫರ್ಟಿಲೈಸರ್ನ ಹಾಕಿದ್ರೆ ಗಿಡ ಹಾಳಾಗಲ್ಲ. ಕೆಲವೊಮ್ಮೆ ಪ್ರಮಾಣವನ್ನು ನೋಡಿಬಿಟ್ಟು ಹಾಕಬೇಕಾಗತ್ತೆ. ಕೆಲವೊಂದು ಏನಾಗುತ್ತೆ, ಸ್ವಲ್ಪ ಜಾಸ್ತಿ ಹಾಕಿದ್ರೂ ಇದು ಏನೂ ಹಾಳಾಗಲ್ಲ. ನೀವು ಅದ್ರ ಆ ವಿಷಯಕ್ಕೆ ನೀವು ಹೆದ್ರಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ನಾನು ಕರ್ಬೇವಿನ ಗಿಡಕ್ಕೂ ಕೂಡ ಹಾಕಿದೆ. ಕರ್ಬೇವಿನ ಗಿಡಕ್ಕೆ ಇದು ತುಂಬಾ ಒಳ್ಳೆಯ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಎನ್ ಪಿ ಕೆ ರಿಚ್ ಇರುವಂಥ ಫರ್ಟಿಲೈಸರ್ ಇದು, ಈ ಟೀ ಪೌಡ್ರು. ಇದನ್ನು ನೀವು ಲಿಕ್ವಿಡ್ ಫಾರ್ಮಲ್ಲಿ ಬಳಸೋದಾದರೆ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚದಷ್ಟು ನೀವು ಈ ಯೂಸ್ ಮಾಡಿರುವಂಥ ಟೀ ಪೌಡ್ರನ್ನ ಹಾಕಿ ಒಂದು ದಿನ ಬಿಡಬೇಕು. ಇಪ್ಪತ್ನಾಲ್ಕು ಗಂಟೆ ಬಿಟ್ಟು ಮತ್ತೆ ಒಂದು ದಿನಕ್ಕೆ ನೀವೇನು ಮಾಡಬೇಕು, ಒಂದು ಗ್ಲಾಸ್ ನೀರನ್ನ ಮತ್ತೆ ಅದಕ್ಕೆ ಸೇರಿಸ್ಬೇಕು. ಒನ್ ಇಷ್ಟು ಒನ್ನಾಗೆ ನೀವು ಸೇರಿಸ್ಕೊಂಡು ಗಿಡಗಳಿಗೆ ಕೊಟ್ಟರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಅಡೇನಿಯಂ ಗಿಡಕ್ಕೂ ಕೂಡ ನೀವು ಈ ಒಂದು ಟೀ ಪೌಡ್ರನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತು ಆಗುತ್ತೆ. ಆಮೇಲೆ ಅದರಲ್ಲಿ ಹೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಈ ಒಂದು ಚೆಂಡು ಹೂವಿನ ಗಿಡ, ಆಮೇಲೆ ಪರ್ಸ್ಲೇನು, ಪೋರ್ಚುಲಕ, ಇದು ಎರಡಕ್ಕೂ ಕೂಡ ಇದನ್ನು ನೀವು ಹಾಕ್ಕೋಬೋದು.
ಆದಷ್ಟು ಎಲ್ಲ ಗಿಡಗಳಿಗೂ ಇದನ್ನು ಹಾಕೋ ಹಾಕ್ಕೊಳ್ಳಿ ನೀವು. ಬಸಳೆ ಸೊಪ್ಪು ಹಾಗೆ ಎಲೆ ಬಳ್ಳಿ ಈ ಥರದ ಗಿಡಗಳಿಗೆ ನೀವು ಇದನ್ನು ಜಾಸ್ತಿ ಕೊಟ್ಟರೆ ತುಂಬ ಚೆನ್ನಾಗಿ ಎಲೆಗಳು ಹೆಲ್ದಿಯಾಗಿ ಬರುತ್ತೆ. ಆ ಥರದ ಗಿಡಗಳಿಗೆ ನೀವು ಜಾಸ್ತಿ ಬಳಸ್ಕೊಳ್ಳಿ. ಶೋ ಪ್ಲ್ಯಾಂಟ್ಸಿಗೂ ಕೂಡ ಇದನ್ನು ಬಳಸ್ಕೋಬಹುದು ನೀವು. ಅದಕ್ಕೂ ಕೂಡ ಒಂದೊಂದು ಸ್ಪೂನು ಒಂದೊಂದು ಪಾಟ್ಗೆ ಹಾಕಿದ್ರೂ ನಡೆಯುತ್ತೆ. ನೀವು ಡೈಲಿ ಟೀ ಮಾಡಿದಾಗ ಅದನ್ನು ಸೋಸ್ಬಿಟ್ಟು, ಅಂದರೆ ಚೆನ್ನಾಗಿ ಕ್ಲೀನ್ ಮಾಡಬೇಕು, ಸಕ್ಕರೆ ಅಂಶ ಹೋಗಬೇಕು, ಆಮೇಲೆ ಹಾಲಿನ ಅಂಶ ಹೋಗಬೇಕು. ಆ ರೀತಿಯಾಗಿ ಕ್ಲೀನ್ ಮಾಡಿ ತೆಗೆದು ನೀವು ಇದನ್ನು ಡ್ರೈ ಮಾಡಿಬಿಟ್ಟು ಡೈಲಿ ಹಾಕ್ಕೋಬೋದು. ಒಂದು ತಿಂಗಳಿಗೆ ಒಂದು ಸರಿ ಇದನ್ನು ಆ್ಯಡ್ ಮಾಡಿ ನಿಮ್ಮ ಗಾರ್ಡನಲ್ಲಿ. ಇಲ್ಲ ಅಂದರೆ ನೀವು ಕ್ಲೀನ್ ಮಾಡಿಬಿಟ್ಟು ಆವಾಗಿಂದ ಆವಾಗಲೇ ಕೂಡ ನೀವು ಪಾಟಲ್ಲಿ ಹಾಕ್ಬೋದು. ಆದರೆ ಮಳೆಗಾಲದಲ್ಲಿ ಇದನ್ನು ಆವಾಗಿಂದ ಅವಾಗೆ ಹಾಕಕ್ಕೆ ಹೋಗಬೇಡಿ. ಈ ಥರ ಡ್ರೈ ಆಗಿರೋದನ್ನು ಮಾತ್ರ ನೀವು ಮಳೆಗಾಲದಲ್ಲಿ ಬಳಸಬೇಕಾಗತ್ತೆ. ಇಲ್ಲ ಅಂದರೆ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಆದಷ್ಟು ನೀವೇನಂದರೆ ಈಗ ಬೇಸಿಗೆನಲ್ಲಿ ಈ ಥರ ಟೈಮಲ್ಲಿ ನೀವು ಹಸಿಯಾಗಿರುವಂಥ ಟೀ ಪೌಡ್ರನ್ನ ಸೇರಿಸ್ಕೋಬೋದು. ಮಳೆಗಾಲದಲ್ಲಿ ಮಾತ್ರ ನೀವು ಡ್ರೈ ಆಗಿರೋದನ್ನೇ ಹಾಕಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನೀವು ಎಲ್ಲ ಪಾಟ್ಗಳಿಗೂ ಸ್ವಲ್ಪ ಸ್ವಲ್ಪನೇ ನೀವು ಸೇರಿಸ್ಕೊಳ್ಳಿ. ಇದು ಎನ್ ಪಿ ಕೆ ರಿಚ್ ಆಗಿರೋದ್ರಿಂದ ನಿಮಗೆ ಎಲ್ಲ ಗಿಡಗಳಿಗೂ ತುಂಬಾ ಒಳ್ಳೆಯದು. ನೀವು ಪಾಟಿಂಗ್ ಮಿಕ್ಸ್ ಮಾಡಬೇಕಾದ್ರೂ ಕೂಡ ನೀವು ಇದನ್ನು ಸೇರಿಸ್ಕೋಬೋದು. ನಿಮ್ಮ ಹತ್ರ ಗೊಬ್ಬರ ಇಲ್ಲ ಅಂದರೆ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ಒಂದು ರೂಪಾಯಿ ಖರ್ಚಿಲ್ದೇ ನಿಮಗೆ ಮನೆಯಲ್ಲೇ ಫರ್ಟಿಲೈಸರ್ ರೆಡಿ ಆಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡೇ ಮಾಡಿರ್ತಾರೆ ಟೀನ. ಆಮೇಲೆ ನೀವು ಯೂಸ್ ಮಾಡದೇ ಇರೋದನ್ನು ಕೂಡ ಬಳಸ್ಬೋದು. ಅದನ್ನು ನೆಕ್ಸ್ಟು ನಾನು ಯಾವಾಗಾದರೂ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ದಾಸವಾಳ ಗಿಡ ಗಿಡಕ್ಕೆ ತುಂಬಾ ಒಳ್ಳೆಯದಿದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you so much.